ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆ ಉತ್ತರ ಕರ್ನಾಟಕದ ಒಂದು ಮುಖ್ಯ ನಗರ ಅಂದ್ರೆ ಹುಬ್ಬಳ್ಳಿ ಮತ್ತೆ ಅಲ್ಲಿರೋ ಪ್ರಸಿದ್ಧ ಶ್ರೀ ಸಿದ್ಧಾರೂಢ ಸ್ವಾಮಿ ಮಠದ ಬಗ್ಗೆ.
ಹೌದು, ನಮ್ಮ ಹತ್ರ ಇರೋ ಮಾಹಿತಿಯಲ್ಲಿ ಈ ನಗರದ ಹಿಸ್ಟ್ರಿ, ಅದರ ವಾಣಿಜ್ಯ ಪ್ರಾಮುಖ್ಯತೆ, ಆಮೇಲೆ ಆ ಮಠದ ಆಧ್ಯಾತ್ಮಿಕ ಮಹತ್ವ ಎಲ್ಲ ವಿವರ ಇದೆ.
ಸರಿ, ಈ ಚರ್ಚೆಯ ಮೂಲಕ ನಾವು ಆಕ್ಚುಲಿ ಹುಬ್ಬಳ್ಳಿಯನ್ನ ಯಾಕೆ ಕರ್ನಾಟಕದ ಛೋಟಾ ಮುಂಬೈ ಅಂತಾರೆ, ಮತ್ತೆ ಅಲ್ಲಿನ ವ್ಯಾಪಾರ ವಹಿವಾಟು, ಜೊತೆಗೆ ಸಿದ್ಧಾರೂಢ ಸ್ವಾಮಿಗಳ ಪರಂಪರೆ, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಣ ಅಂತಿದೀವಿ.
ಹೌದು, ಇದು ಒಂಥರ ಇಂಟ್ರೆಸ್ಟಿಂಗ್ ಕಾಂಬಿನೇಷನ್ ನೋಡಿ. ಒಂದ್ ಕಡೆ ಬಿಸ್ನೆಸ್ ಹಬ್, ಇನ್ನೊಂದ್ ಕಡೆ ಆಧ್ಯಾತ್ಮಿಕ ಕೇಂದ್ರ. ಇದು ಹೇಗೆ ಬೆಸೆದುಕೊಂಡಿದೆ ಅನ್ನೋದೇ ಕುತೂಹಲ.
ಖಂಡಿತ. ಹಾಗಾದ್ರೆ ಹುಬ್ಬಳ್ಳಿಯ ಗುರುತಿನಿಂದ ಶುರು ಮಾಡೋಣವಾ? ಇದೊಂದು ದೊಡ್ಡ ವಾಣಿಜ್ಯ ಕೇಂದ್ರ, ಧಾರವಾಡದ ಜೊತೆ ಅವಳಿ ನಗರ ಅಂತಾರೆ.
ಹಾ, ಇದರ ಇತಿಹಾಸ ನೋಡಿದ್ರೆ ಸುಮಾರು ಆರನೇ ಶತಮಾನ, ಅಂದ್ರೆ ಚಾಲುಕ್ಯರ ಕಾಲಕ್ಕೆ ಹೋಗುತ್ತೆ. ಆಗಲೇ ಇದೊಂದು ಮುಖ್ಯವಾದ ವ್ಯಾಪಾರ ಮಾರ್ಗವಾಗಿತ್ತು ಅಂತ ಹೇಳ್ತಾರೆ.
ಓ, ಆರನೇ ಶತಮಾನದಲ್ಲೇನಾ? ಅಂದ್ರೆ ದಕ್ಷಿಣ ಮತ್ತೆ ಉತ್ತರ ಭಾರತದ ನಡುವಿನ ಸಂಪರ್ಕದಲ್ಲಿ ಇದು ಮುಖ್ಯ ಪಾತ್ರ ವಹಿಸುತ್ತಾ?
ಹುಬ್ಬಳ್ಳಿಯ ಸ್ವರೂಪವೇ ಬದಲಾಯ್ತು.
ಆ ರೈಲ್ವೆ ನಿಲ್ದಾಣಕ್ಕೆ ತಾನೇ ಈಗ ಶ್ರೀ ಸಿದ್ಧಾರೂಢ ಸ್ವಾಮೀಜಿ ಹುಬ್ಬಳ್ಳಿ ಜಂಕ್ಷನ್ ಅಂತ ಹೆಸರು. ಮತ್ತೆ ಅಲ್ಲಿನ ಪ್ಲಾಟ್ಫಾರ್ಮ್ ಅದು ವಿಶ್ವದಲ್ಲೇ ಅತಿ ಉದ್ದದ್ದು ಅಂತ ಕೇಳಿದ್ದೀನಿ.
ಕರೆಕ್ಟ್, ಹದಿನೈದುನೂರ ಏಳು ಮೀಟರ್ ಉದ್ದ ಇದೆ. ವಿಶ್ವದಲ್ಲೇ ಅತಿ ಉದ್ದದ ಪ್ಲಾಟ್ಫಾರ್ಮ್ ಅದು. ಇದು ನಗರದ ವಾಣಿಜ್ಯ ಬೆಳವಣಿಗೆಗೆ ದೊಡ್ಡ ಪುಷ್ಟಿ ಕೊಡ್ತು.
ಹ್ಮ್
ಇವತ್ತಿಗೂ ನೋಡಿ, ಹುಬ್ಬಳ್ಳಿಯ ಎಂಜಿ ಮಾರ್ಕೆಟ್, ನ್ಯಾಷನಲ್ ಮಾರ್ಕೆಟ್ ಎಲ್ಲ ಹತ್ತಿ, ಶೇಂಗಾ, ಆಮೇಲೆ ಮಸಾಲೆ ಪದಾರ್ಥಗಳ ದೊಡ್ಡ ವ್ಯಾಪಾರ ಕೇಂದ್ರಗಳು.
ಹೌದು, ವ್ಯಾಪಾರ ಅಷ್ಟೇ ಅಲ್ಲ ಅಲ್ವಾ? ಅಲ್ಲಿ ಉಣಕಲ್ ಕೆರೆ, ನೃಪತುಂಗ ಬೆಟ್ಟ ಅಂತ ಒಳ್ಳೆ ನೈಸರ್ಗಿಕ ತಾಣಗಳೂ ಇವೆ.
ಖಂಡಿತ. ಮತ್ತೆ ಊಟದ ವಿಷಯಕ್ಕೆ ಬಂದ್ರೆ ಜೋಳದ ರೊಟ್ಟಿ, ಎಣ್ಣೆಗಾಯಿ, ಹಹಾ, ಜೊತೆಗೆ ಜಗತ್ಪ್ರಸಿದ್ಧ ಧಾರವಾಡ ಪೇಡ ಕೂಡ ಇಲ್ಲಿನ ಸ್ಪೆಷಾಲಿಟಿ. ಸೊ ಇದು ಒಂಥರ ಹಳೇ ಬೇರುಗಳನ್ನ ಗಟ್ಟಿಯಾಗಿಟ್ಕೊಂಡು ಹೊಸದಕ್ಕೂ ತೆರೆದುಕೊಂಡಿರೋ ನಗರ.
ತುಂಬಾ ಚೆನ್ನಾಗಿ ಹೇಳಿದ್ರಿ. ಈಗ ಹುಬ್ಬಳ್ಳಿಯ ಆಧ್ಯಾತ್ಮಿಕ ಹೃದಯ ಭಾಗಕ್ಕೆ ಬರೋಣ. ಶ್ರೀ ಸಿದ್ಧಾರೂಢ ಸ್ವಾಮಿ ಮಠ. ಇದು ಹತ್ತೊಂಬತ್ತನೇ ಶತಮಾನದ ಸಂತ ಶ್ರೀ ಸಿದ್ಧಾರೂಢ ಸ್ವಾಮಿಗಳಿಗೆ ಸೇರಿದ್ದಲ್ವಾ? ಅವ್ರ ಬಗ್ಗೆ ಸ್ವಲ್ಪ ಹೇಳಿ.
ಹೌದು, ಶ್ರೀ ಸಿದ್ಧಾರೂಢ ಸ್ವಾಮಿಗಳು. ಅವರ ಕಾಲ ಹದಿನೆಂಟು ನೂರ ಮೂವತ್ತಾರರಿಂದ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು. ಮೂಲತಃ ಬೀದರತ್ರ ಚೀಲಕೋಡ ಅನ್ನೋ ಹಳ್ಳಿಯವರು. ಚಿಕ್ಕ ವಯಸ್ಸಿನಲ್ಲೇ ಅವರಿಗೆ ಆಧ್ಯಾತ್ಮದ ಕಡೆ ಒಲವು ಜಾಸ್ತಿ ಇತ್ತು.
ಓ.
ಹಾಗಾಗಿ ಮನೆ ಬಿಟ್ಟು ಹೊರಟ್ರು. ಇವರು ಮುಖ್ಯವಾಗಿ ಅದ್ವೈತ ಸಿದ್ಧಾಂತದ ಪ್ರತಿಪಾದಕರು. ಅಂದ್ರೆ ಎಲ್ಲಾ ಜೀವಿಗಳಲ್ಲೂ ಇರೋದು ಒಂದೇ ದೈವಶಕ್ತಿ ಅನ್ನೋ ತತ್ವ.
ಅಂದ್ರೆ?
ಅಂದ್ರೆ ಈ ತತ್ವದ ಆಧಾರದ ಮೇಲೆ ಅವರು ಜಾತಿ, ಮತ, ಪಂಥಗಳ ಭೇದವನ್ನ ಒಪ್ತಿರ್ಲಿಲ್ಲ. ಅದನ್ನ ತುಂಬಾ ಸ್ಟ್ರಾಂಗ್ ಆಗಿ ವಿರೋಧಿಸಿದ್ರು.
ಭಕ್ತರಂತೂ ಅವರನ್ನ ಶಿವನ ಅವತಾರ ಅಂತಲೇ ನಂಬ್ತಾರೆ. ಕಬೀರದಾಸ್, ಶ್ರೀ ಕಲಾವತಿ ದೇವಿ, ರುಕ್ಮಾಬಾಯಿ ಮಲ್ಲಾಪುರ ಇವರೆಲ್ಲ ಅವರ ಮುಖ್ಯ ಶಿಷ್ಯರಲ್ಲಿ ಕೆಲವರು.
ಅದ್ವೈತ ಸಿದ್ಧಾಂತ, ಜಾತಿ ಭೇದ ಖಂಡನೆ, ಆ ಕಾಲಕ್ಕೆ ಇದು ನಿಜಕ್ಕೂ ದೊಡ್ಡ ಕ್ರಾಂತಿಕಾರಿ ವಿಚಾರವೇ ಇರಬೇಕು. ಅವರು ಭಾರತ ಪೂರ್ತಿ ಸಂಚಾರ ಮಾಡಿ ಕೊನೆಗೆ ಹುಬ್ಬಳ್ಳಿಯಲ್ಲಿ ನೆಲೆಸಿದ್ರು ಅಂತ ಕೇಳಿದ್ದೀನಿ. ಹೌದು.
ಅವರ ಸಮಾಧಿ ಸ್ಥಳದಲ್ಲೇ ಇವತ್ತಿನ ಮಠವನ್ನ ಕಟ್ಟಿರೋದು. ಅಲ್ಲಿ ಅವರ ಅಮೃತಶಿಲೆಯ ಒಂದು ಸುಂದರ ಮೂರ್ತಿ ಇದೆ. ಮಠ ಪ್ರತಿದಿನ ಬೆಳಗ್ಗೆ ಆರರಿಂದ ಸಂಜೆ ಆರರವರೆಗೆ ತೆರೆದಿರುತ್ತೆ.
ಪ್ರವೇಶಕ್ಕೇನಾದ್ರೂ?
ಇಲ್ಲ, ಪ್ರವೇಶ ಉಚಿತ. ಮತ್ತೆ ಮುಖ್ಯವಾದ ವಿಷಯ ಅಂದ್ರೆ, ಸ್ವಾಮಿಗಳ ತತ್ವದಂತೆ ಅಲ್ಲಿ ಯಾರಿಗೂ ನಿರ್ಬಂಧ ಇಲ್ಲ. ಯಾವುದೇ ಜಾತಿ ಧರ್ಮದವರು ಬರಬಹುದು. ಎಲ್ಲರಿಗೂ ಸ್ವಾಗತ.
ಇದು ಬಹಳ ಮುಖ್ಯವಾದ ವಿಷಯ.
ಹೌದು. ಅಷ್ಟೇ ಅಲ್ಲ, ಪ್ರತಿದಿನ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಇಲ್ಲಿ ಎಲ್ಲರಿಗೂ ಉಚಿತವಾಗಿ ಪ್ರಸಾದ, ಅಂದ್ರೆ ಊಟದ ವ್ಯವಸ್ಥೆ ಇದೆ. ಇದು ಅವರ ಸಮಾನತೆಯ ಬೋಧನೆಯ ಒಂದು ಪ್ರಾಕ್ಟಿಕಲ್ ರೂಪ ಅಂತ ಹೇಳಬಹುದು.
ನಿಜಕ್ಕೂ ಶ್ಲಾಘನೀಯ. ಈ ಮಠಕ್ಕೆ ಕೆಲವು ಐತಿಹಾಸಿಕ ವ್ಯಕ್ತಿಗಳು ಭೇಟಿ ಕೊಟ್ಟಿದ್ರು ಅಂತಾರಲ್ಲ, ಲೋಕಮಾನ್ಯ ತಿಲಕ್, ಮಹಾತ್ಮ ಗಾಂಧಿ.
ಹೌದು ಹೌದು. ಲೋಕಮಾನ್ಯ ತಿಲಕರು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಬಂದಿದ್ದು, ಆಮೇಲೆ ಮಹಾತ್ಮ ಗಾಂಧೀಜಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಭೇಟಿ ಕೊಟ್ಟಿದ್ರು. ಈ ಭೇಟಿಗಳು ಮಠದ ಪ್ರಭಾವವನ್ನ, ಸ್ವಾಮಿಗಳ ಸಂದೇಶವನ್ನ ರಾಷ್ಟ್ರಮಟ್ಟದಲ್ಲಿ ಗುರ್ತಿಸೋ ಹಾಗೆ ಮಾಡಿದ್ವು.
ಹೌದಲ್ವಾ? ಇದರಿಂದ ಸ್ವಾಮಿಗಳ ಸರ್ವಧರ್ಮ ಸಮನ್ವಯದ ವಿಚಾರಕ್ಕೆ ಇನ್ನೂ ಹೆಚ್ಚು ಪ್ರಾಮುಖ್ಯತೆ ಸಿಕ್ಕಿರಬೇಕು.
ಖಂಡಿತವಾಗಿ. ಈಗ್ಲೂ ನೋಡಿ, ಪ್ರತಿ ವರ್ಷ ಮಹಾಶಿವರಾತ್ರಿಯಂದು ನಡೆಯೋ ರಥೋತ್ಸವಕ್ಕೆ ಲಕ್ಷಾಂತರ ಜನ ಸೇರ್ತಾರೆ. ಇದು ಮಠದ ನಿರಂತರ ಪ್ರಭಾವಕ್ಕೆ ಒಂದು ದೊಡ್ಡ ಸಾಕ್ಷಿ. ಸ್ವಾಮಿಗಳ ಪವಾಡಗಳ ಬಗ್ಗೆನೂ ಜನರಲ್ಲಿ ತುಂಬಾ ನಂಬಿಕೆಗಳಿವೆ.
ಹಾಗಾದ್ರೆ ಒಂದು ಕಡೆ ನೋಡ್ರೆ ಅತಿ ಉದ್ದದ ರೈಲ್ವೆ ಪ್ಲಾಟ್ಫಾರ್ಮ್ ಇಟ್ಕೊಂಡು ಬೆಳೀತಿರುವ ಒಂದು ಕಮರ್ಷಿಯಲ್ ಸಿಟಿ, ಇನ್ನೊಂದ್ ಕಡೆ ಜಾತಿ ಧರ್ಮವನ್ನೆಲ್ಲ ಮೀರಿ ಸಮಾನತೆ ಸಾರೋ ಇಂಥ ಒಂದು ದೊಡ್ಡ ಆಧ್ಯಾತ್ಮಿಕ ಕೇಂದ್ರ. ಇವೆರಡು ಹುಬ್ಬಳ್ಳಿಲಿ ಒಟ್ಟಿಗೆ ಇರೋದು ಒಂಥರ ವಿಶೇಷ ಅಲ್ವಾ?
ಹೌದು, ಅದೊಂದು ಅಪೂರ್ವ ಸಂಗಮ. ರೈಲ್ವೆ ಸ್ಟೇಷನ್ಗೆ ಸ್ವಾಮಿಗಳ ಹೆಸರಿಟ್ಟಿರೋದೇ ಈ ನಗರಕ್ಕೂ ಮಠಕ್ಕೂ ಇರೋ ಗಾಢವಾದ ಸಂಬಂಧವನ್ನ ಸೂಚಿಸುತ್ತೆ.
ಹ್ಮ್
ಆ ಸಂಬಂಧ ತುಂಬಾ ಆಳವಾದದ್ದು. ಮಠ ಬರೀ ಒಂದು ಪೂಜಾ ಸ್ಥಳ ಅಲ್ಲ, ಅದು ಸ್ವಾಮಿಗಳ ಸಮಾನತೆ, ಸೇವಾ ಮನೋಭಾವನೆಗಳನ್ನ ಇವತ್ತಿಗೂ ಜೀವಂತವಾಗಿರಿಸಿದೆ. ನಗರದ ಡೆವಲಪ್ಮೆಂಟ್ ಜೊತೆ ಜೊತೆಗೆ ಈ ಆಧ್ಯಾತ್ಮಿಕ ಕೇಂದ್ರವು ತನ್ನ ರೆಲವೆನ್ಸ್ ಕಳ್ಕೊಂಡಿಲ್ಲ. ಬಹುಶಃ ಒಂದಕ್ಕೊಂದು ಪೂರಕವಾಗಿವೆ ಅನ್ಸುತ್ತೆ.
ಒಟ್ಟಾರೆಯಾಗಿ ಹೇಳೋದಾದ್ರೆ ಹುಬ್ಬಳ್ಳಿ ಅನ್ನೋದು ಬರೀ ವ್ಯಾಪಾರ ನಗರಿ ಅಲ್ಲ. ಅದು ಇತಿಹಾಸ, ಆಧುನಿಕತೆ, ವಾಣಿಜ್ಯ ಮತ್ತೆ ಆಳವಾದ ಆಧ್ಯಾತ್ಮಿಕತೆ, ಇವೆಲ್ಲದರ ಒಂದು ಡೈನಾಮಿಕ್ ಮಿಶ್ರಣ. ಶ್ರೀ ಸಿದ್ಧಾರೂಢ ಸ್ವಾಮಿಗಳ ಜಾತ್ಯತೀತ ಸಮಾನತೆಯ ಸಂದೇಶ ಆ ಮಠದ ಮೂಲಕ ಇವತ್ತಿಗೂ ಜೀವಂತವಾಗಿದೆ.
ಹೌದು, ಇದೆಲ್ಲ ನಮ್ಮನ್ನ ಒಂದು ಮುಖ್ಯವಾದ ಯೋಚನೆಗೆ ತಳ್ಳುತ್ತೆ.
ಅದೇನು?
ಅಂದ್ರೆ ಶತಮಾನಗಳ ಹಿಂದೆ ಜಾತಿ ವ್ಯವಸ್ಥೆ ಅಷ್ಟು ಬಿಗಿಯಾಗಿದ್ದ ಕಾಲದಲ್ಲಿ ಅದನ್ನೆಲ್ಲ ಮೀರಿ ನಿಂತು ಸಮಾನತೆಯನ್ನ ಬೋಧಿಸಿ ಆಚರಿಸಿದ ಸಿದ್ಧಾರೂಢರ ತತ್ವಗಳು ಇವತ್ತಿನ ನಮ್ಮ ಸೊಸೈಟಿಗೆ ಎಷ್ಟರ ಮಟ್ಟಿಗೆ ಪ್ರಸ್ತುತ, ಹೇಗೆ ಪ್ರಸ್ತುತ?
ಹೌದು, ಇದು ಯೋಚಿಸಬೇಕಾದ ವಿಷಯ.
ಅಷ್ಟೇ ಅಲ್ಲ, ಒಂದೇ ಜಾಗದಲ್ಲಿ ಇಂಥ ತೀವ್ರವಾದ ಆಧ್ಯಾತ್ಮಿಕತೆ ಮತ್ತೆ ಅಷ್ಟೇ ಬಿಡುವಿಲ್ಲದ ವಾಣಿಜ್ಯ ಚಟುವಟಿಕೆಗಳು ಹೇಗೆ ಒಟ್ಟಿಗೆ ಸಾಮರಸ್ಯದಿಂದ ಇರಲು ಸಾಧ್ಯ? ಇದರಿಂದ ನಾವು ಕಲಿಯಬಹುದಾದ ಪಾಠಗಳೇನು? ಇದು ಕೂಡ ಒಂದು ಆಳವಾದ ಚಿಂತನೆಗೆ ವಿಷಯ.